ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಮತ್ತು ಅಮ್ಮ ಇಬ್ಬರೂ ಒಂದು ಕಿರಳಿಕಾಯಿ ಉಪ್ಪಿನಕಾಯಿಯನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಮೊದಲಿಗೆ ಕಿರಳಿಕಾಯನ್ನು ತೊಳ್ಕೊಂಡು ಒಣಗಿರೋ ಬಟ್ಟೆನಲ್ಲಿ ಕ್ಲೀನಾಗಿ ಅದನ್ನು ಒರೆಸ್ಕೊಬೇಕು.
ಸ್ವಲ್ಪನೂ ನೀರಿನಂಶ ಇರಬಾರ್ದು. ಆದರೆ ಬಿಸಿಲಿನಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಇಟ್ಟರೆ ಇನ್ನೂ ಒಳ್ಳೆಯದು. ಕಿರಳಿಕಾಯನ್ನು ಕಟ್ ಮಾಡಿಕೊಂಡು ಅದರಲ್ಲಿರುವಂತಹ ಬೀಜಗಳನ್ನೆಲ್ಲ ತೆಗಿತಾ ಇದ್ದೀವಿ. ಈ ರೀತಿ ತೆಗೆಯೋದ್ರಿಂದ ಉಪ್ಪಿನಕಾಯಿ ಕಹಿ ಅಂಶ ಇರೋದಿಲ್ಲ ಅನ್ನೋ ಕಾರಣಕ್ಕೆ ಬೀಜಗಳನ್ನೆಲ್ಲ ಈ ರೀತಿಯಾಗಿ ತೆಗೆದಿಟ್ಕೊಂಡು ನಮಗೆ ಯಾವ ಆಕಾರ ಬೇಕೋ ಆ ರೀತಿ ಕಟ್ ಮಾಡ್ಕೊಬೇಕು. ನಮ್ಮಮ್ಮ ಇಲ್ಲಿ ಸ್ಲೈಸ್ ಆಕಾರದಲ್ಲಿ ಕಟ್ ಮಾಡ್ಕೊತಾ ಇದ್ದಾರೆ. ಆದಷ್ಟು ತೆಳುವಾಗಿ ಕಟ್ ಮಾಡ್ಕೊತಾ ಇದ್ದಾರೆ. ಕಟ್ ಮಾಡಿರೋ ಕಿರಳಿಕಾಯನ್ನು ಒಂದು ಅಗಲವಾದ ಬೌಲ್ನಲ್ಲಿ ಹಾಕ್ಕೊಂಡು ಇಲ್ಲಿ ನಾವು ಮೂವತ್ತರಿಂದ ಮೂವತ್ತೈದು ಕಿರಳಿಕಾಯಿಯನ್ನು ಕಟ್ ಮಾಡಿ ಈ ರೀತಿ ಇಟ್ಕೊಂಡಿದ್ದೀವಿ. ಇದಕ್ಕೆ ಒಂದು ಕಾಲು ಕೆ ಜಿಯಷ್ಟು ಉಪ್ಪನ್ನು ಹಾಕಿದ್ದೀವಿ. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಬಾಟಲ್ಗೆ ಹಾಕಿ ಇದನ್ನು ತೆಗೆದಿಟ್ಕೊತಾ ಇದ್ದಾರೆ. ಇದು ಒಂದು ವಾರಗಳ ಕಾಲ ಹಾಗೇ ಇರಬೇಕು. ಇದನ್ನು ಯಾವುದೇ ಮಸಾಲೆ ಪದಾರ್ಥಗಳನ್ನು ಮಿಕ್ಸ್ ಮಾಡೋದು ಬೇಡ. ಇದೇ ರೀತಿ ಉಪ್ಪು ಮತ್ತು ಅರಿಶಿನದಲ್ಲೇ ಚೆನ್ನಾಗಿ ನೆಂದು ಮೆತ್ತಗಾಗಬೇಕು. ಪ್ರತಿದಿನ ಸ್ವಲ್ಪ ಹೊತ್ತು ಬಿಸಿಲಿನಲ್ಲಿ ಇಟ್ಟು ಎತ್ತಿಟ್ಕೊಬೇಕಾಗುತ್ತೆ. ಒಂದು ವಾರಗಳ ಕಾಲ ನೆಂದಿರುವಂತಹ ಕಿರಳಿಕಾಯಿಗೆ ಒಂದು ಕಾಲು ಕೆ ಜಿಯಷ್ಟು ಒಣಮೆಣಸಿನ್ಕಾಯನ್ನು ಈ ರೀತಿಯಾಗಿ ಪುಡಿ ಮಾಡಿಕೊಂಡು ಒಂದು ಗ್ಲಾಸ್ನಷ್ಟು ಮೆಂತ್ಯವನ್ನು ಈ ರೀತಿ ತೆಗೆದಿಟ್ಕೊತಾ ಇದ್ದಾರೆ. ಮತ್ತು ಒಂದು ಕಾ ಒಂದು ಗ್ಲಾಸ್ನಷ್ಟು ಸಾಸಿವೆಯನ್ನು ಕೂಡ ತೆಗೆದಿಟ್ಕೊತಾ ಇದ್ದಾರೆ. ಮೊದಲಿಗೆ ಮೆಂತ್ಯವನ್ನು ಹಾಕ್ಕೊಂಡು ಸಣ್ಣ ಉರಿನಲ್ಲೇ ಈ ರೀತಿ ಹುರ್ಕೊತಾ ಇದ್ದಾರೆ. ಸಾಸಿವೆನೂ ಕೂಡ ಹಾಕ್ಕೊಂಡು ಸಾಸಿವೆ ಸಿಡಿಯೋವರೆಗೂ ಈ ರೀತಿಯಾಗಿ ಹುರ್ಕೊಂಡು ಎರಡನ್ನೂ ಕೂಡ ಪುಡಿ ಮಾಡಿ ಬೇರೆ ಬೇರೆಯಾಗಿ ಇಟ್ಕೊಂಡಿದ್ದಾರೆ. ನೆಂದಿರುವಂತಹ ಕಿರಳಿಕಾಯನ್ನು ಒಂದು ಬೌಲ್ಗೆ ಈ ಥರ ಹಾಕಿ ಅದಕ್ಕೆ ಅಚ್ಕಾರದ ಪುಡಿಯನ್ನು ಹಾಕ್ಕೊತಾ ಇದ್ದಾರೆ. ಮತ್ತು ರುಬ್ಬಿಟ್ಕೊಂಡಿರುವಂತಹ ಮೆಂತ್ಯ ಪುಡಿ ಮತ್ತು ಸಾಸಿವೆ ಪುಡಿ ಎರಡನ್ನು ಈ ರೀತಿ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ಇಲ್ಲಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಬೆಳ್ಳುಳ್ಳಿಯನ್ನು ರೆಡಿ ಮಾಡ್ಕೊತಾ ಇದ್ದಾರೆ. ಬೆಳ್ಳುಳ್ಳಿ ಇಲ್ಲಾಂದರೂ ಒಂದು ಕಾಲು ಕೆ ಜಿಯಷ್ಟು ಬೆಳ್ಳುಳ್ಳಿಯನ್ನು ಕುಟ್ಟಿ ರೆಡಿ ಮಾಡಿಕೊಂಡು ಈ ರೀತಿ ಒಗ್ಗರಣೆ ಮಾಡ್ತಾಯಿದ್ದಾರೆ. ಸಾಸಿವೆ ಎಣ್ಣೆ ಕೂಡ ಕೊನೆಯಲ್ಲಿ ಸೇರಿಸ್ತಾ ಇದ್ದಾರೆ. ಇಲ್ಲಿ ರೆಡಿ ಮಾಡ್ಕೊಂಡಿರುವಂತಹ ಉಪ್ಪಿನಕಾಯಿಗೆ ಹಿಂಗನ್ನು ಹಾಕ್ಕೋತಾ ಇದ್ದಾರೆ. ಹಿಂಗು ಹಾಕ್ಕೊಳ್ಳೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ ಅನ್ನೋ ಕಾರಣಕ್ಕೆ ಇದಕ್ಕೆ ಒಗ್ಗರಣೆ ಮಾಡ್ಕೊಂಡಿರುವಂತಹ ಬೆಳ್ಳುಳ್ಳಿ ಮಸಾಲೆಯನ್ನು ಈ ರೀತಿ ಹಾಕ್ಕೊಂಡು ಅದೇ ಪ್ಯಾನ್ಗೆ ಒಂದು ಕಾಲು ಲೀಟ್ರಷ್ಟು ಅಡುಗೆ ಎಣ್ಣೆ ಮತ್ತು ಇನ್ನೊಂದು ಕಾಲು ಲೀಟ್ರಷ್ಟು ಸಾಸಿವೆ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ಚೆನ್ನಾಗಿ ಕಾಯಿಸಿ ಅದನ್ನು ಈ ರೀತಿ ಉಪ್ಪಿನಕಾಯಿಗೆ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ.
ಇದು ಸರಿಸುಮಾರು ಒಂದು ಮುಕ್ಕಾಲು ಲೀಟ್ರಷ್ಟು ಎಣ್ಣೆಯನ್ನು ಸೇರಿಸ್ಕೊಂಡಿದ್ದೀವಿ. ಇನ್ನು ಇದಕ್ಕೆ ಹಿಡಿಸುತ್ತೆ, ಬೇಕಿದ್ದರೆ ಅದಕ್ಕೆ ಹಾಕ್ಕೊಬೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಬಾಟ್ಲಿಗೆ ಅಥವಾ ಒಂದು ಜಾಡಿಗೆ ತೆಗೆದಿಟ್ಕೊಂಡ್ರೆ ಕಿರಲಿಕಾಯಿ ಉಪ್ಪಿನಕಾಯಿ ರೆಡಿಯಾಗುತ್ತೆ. ನಾನು ಮತ್ತು ಅಮ್ಮ ಸೇರಿ ಮಾಡಿದಂತಹ ಉಪ್ಪಿನಕಾಯಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watch.